ಸೈನಿಕ್ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಬೇಕಾಗುವ ದಾಖಲಾತಿಗಳು ಹಂತ ಹಂತವಾಗಿ ವಿವರಣೆಯನ್ನು ನೀಡಲಿದ್ದೇನೆ. ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ನಂಬರ್ ಒನ್ ಕನ್ನಡ ಚಾನಲ್ ಅದು Vikas Navodaya Sainik classes ಹಾನಗಲ್. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಸೈನಿಕ್ ಶಾಲೆಗೆ ಅರ್ಜಿ ಸಲ್ಲಿಸಲು ಯಾರು ಐದನೇ ತರಗತಿ ಮತ್ತು ಎಂಟನೇ ತರಗತಿ ಬಾಲಕ ಬಾಲಕಿಯರಿಗೆ ಈ ಪ್ರಮುಖ ದಾಖಲಾತಿಗಳು ಬೇಕಾಗುತ್ತವೆ. ನಮ್ಮ ವಾಟ್ಸಪ್ ನಂಬರ್ಗೆ ಈ ದಾಖಲಾತಿಗಳನ್ನು ಕಳಿಸಿದರೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಬೇಕಾಗುವ ಪ್ರಮುಖ ದಾಖಲಾತಿಗಳು ಈ ಪ್ರಕಾರವಾಗಿವೆ. ಆತ್ಮೀಯರೇ, ಈಗ ನಾನು ನಿಮಗೆ ಮುಂದಿನ ಭಾಗದಲ್ಲಿ ಯಾವ ದಾಖಲಾತಿಗಳನ್ನು ಕಳಿಸಬೇಕೆಂಬುದನ್ನು ತಿಳಿಸುತ್ತೇನೆ. ಆ ದಾಖಲಾತಿಗಳನ್ನು ನಮ್ಮ ಈ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಹಾಕಿಕೊಡುತ್ತೇವೆ. ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆ ಮತ್ತು ಅದರ ಜೋಡಣೆಯ ಮೊಬೈಲ್ ಸಂಖ್ಯೆ ಚಾಲತಿಯಲ್ಲಿರಬೇಕು, ಏಕೆಂದರೆ ಅದಕ್ಕೆ ಒ ಟಿ ಪಿ ಬರುತ್ತದೆ. ಎರಡನೆಯದಾಗಿ ವಿದ್ಯಾರ್ಥಿಯ ತಾಯಿ ಹೆಸರು, ಅದನ್ನು ಶಾಲೆಯ ದಾಖಲಾತಿಯ ಪ್ರಕಾರ ನಮಗೆ ಕಳಿಸಬೇಕು. ಇದನ್ನು ಬಿಳಿ ಹಾಳೆಯ ಮೇಲೆ ಬರೆದು ಕಳಿಸಿ. ತಂದೆಯ ಹೆಸರು ಶಾಲೆಯ ದಾಖಲಾತಿಯ ಪ್ರಕಾರ ಇರಬೇಕು. ಇದನ್ನು ಸಹ ಮೂರನೆಯದಾಗಿ ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ. ನಾಲ್ಕನೆಯದಾಗಿ ಇಮೇಲ್, ಇದು ಪ್ರಸ್ತುತ ಚಾಲತಿಯಲ್ಲಿರಬೇಕು. ಇದನ್ನು ಸಹ ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ. Vikas Navodaya Sainik classes, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಅದು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಯಾರಿಗೆ? ನಾಲ್ಕನೇ ತರಗತಿ, ಐದನೇ ತರಗತಿಯಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು. ಆತ್ಮೀಯರೇ, ನಮ್ಮ ಸಂಸ್ಥೆಯು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿಯನ್ನು ನೀಡುತ್ತಾ ಬರುತ್ತಿದೆ. ಆತ್ಮೀಯರೇ, ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಆತ್ಮೀಯರೇ, ಏಪ್ರಿಲ್ ಎರಡನೇ ವಾರ ಅಥವಾ ಮೂರನೇ ವಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೇಟಿ ನೀಡುವಾಗ ಮಗುವಿನೊಂದಿಗೆ ಬರಬೇಕು. ಬರುವಾಗ ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ, ಆಧಾರ ಕಾರ್ಡ್ ಮತ್ತು ಅದಲ್ಲದೆ ಶಾಲೆಯ ವ್ಯಾಸಂಗ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು.
ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನೀಡುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮಕ್ಕೆ ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು, ಎಂಟಕ್ಕೆ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಐದನೆಯದಾಗಿ ಪ್ರಸ್ತುತ ಪಾಲಕರ ವಿಳಾಸ, ಪಿನ್ ಕೋಡ್ ಸಹಿತ ಇದನ್ನು ಕಳಿಸಬೇಕು. ತಾಲೂಕು, ಜಿಲ್ಲಾ ಎಲ್ಲವನ್ನು ಸರಿಯಾಗಿ ಕಳಿಸಿ. ಕಾಲೋನಿ ಮತ್ತು ಹೌಸ್ ನಂಬರ್ ಇದ್ದರೆ ಹೌಸ್ ನಂಬರನ್ನು ಸಹ ಕಳಿಸಿ. ಆರನೆಯದಾಗಿ ಜಾತಿ ಮತ್ತು ಉಪಜಾತಿ, ಹಿಂದೂ ಮತ್ತು ಯಾವುದಾದರೂ ನೀವು ಉಪಜಾತಿಗೆ ಸೇರಿದ್ದರೆ ಅದನ್ನು ಸಹ ಬರೆದು ಕಳಿಸಬೇಕು. ಏಳನೆಯದಾಗಿ ತಂದೆಯ ಉದ್ಯೋಗ ಮತ್ತು ಶಿಕ್ಷಣವನ್ನು ತಪ್ಪದೇ ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಬೇಕು. ಎಂಟನೆಯದಾಗಿ ತಾಯಿಯ ಉದ್ಯೋಗ ಮತ್ತು ಶಿಕ್ಷಣ ಇದನ್ನು ಸಹ ಕಳಿಸಬೇಕು. ಒಂಬತ್ತನೆಯದಾಗಿ ಪಾಲಕರ ಒಟ್ಟು ವಾರ್ಷಿಕ ಆದಾಯ ಇದನ್ನು ಸಹ ಕಳಿಸಿರಿ. ಹಳೆಯ ಸೈನಿಕ್ ಶಾಲೆ ಕರ್ನಾಟಕದಲ್ಲಿ ಇರುವ ಬಿಜಾಪುರ್ ಅಥವಾ ಕೊಡಗನ್ನು ಪ್ರಮುಖವಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ಹೀಗೆ ಅದನ್ನು ನಿರ್ಧರಿಸಿಕೊಳ್ಳಿ. ಪರೀಕ್ಷಾ ಕೇಂದ್ರಗಳು ಅದನ್ನು ಆಯ್ಕೆ ಮಾಡುವಾಗ ಬಹಳ ಸೂಕ್ಷ್ಮೆಯಿಂದ ಆಯ್ಕೆ ಮಾಡಿಕೊಳ್ಳಿ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಭಾರತದ ಸಂಸ್ಕೃತಿ ಪರಂಪರೆ ಉಳಿಸಿ ಬೆಳೆಸುವ ಏಕಮಾತ್ರ ಶಾಲೆ. ಆತ್ಮೀಯರೇ, ಇದನ್ನು ಆಧುನಿಕ ಗುರುಕುಲವೆಂದು ಕರೆಯುತ್ತೇವೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ತರಬೇತಿ, ಅದು ಒಂದು ತಿಂಗಳದ ಆನ್ಲೈನ್ ತರಗತಿಗಳು, ಹದಿನೈದು ದಿನದ ಕಾರ್ಯಾಗಾರ, ಅದು ವಸತಿ ಸಹಿತ. ಯಾರಿಗೆ? ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಐದು ಮತ್ತು ಏಳನೇ ತರಗತಿಯಲ್ಲಿ ಓದುತ್ತಿರಬೇಕು. ಆರನೇ ಮತ್ತು ಎಂಟನೇ ತರಗತಿಗೆ ಕ್ರಮವಾಗಿ ಪ್ರವೇಶ ದೊರೆಯುತ್ತದೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ ಲೈವ್ ಸೆಕ್ಷನ್, ವೀಕ್ಲಿ ಟೆಸ್ಟ್ ಮತ್ತು ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಎಲ್ಲವನ್ನೂ ಸಹ ಬಿಡಿಸುತ್ತೇವೆ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ಬೇಕಾಗುವ ಪ್ರಮುಖ ದಾಖಲಾತಿಗಳಲ್ಲಿ ಹನ್ನೆರಡನೆಯದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತದೆ. ಅದು ಇತ್ತೀಚಿನ ಐದನೇ ತರಗತಿ ಅಥವಾ ಎಂಟನೇ ತರಗತಿಯ ಫೋಟೋ ಆಗಿರಬೇಕು. ಅದನ್ನು ಸಹ ನಮ್ಮ ವಾಟ್ಸಪ್ ನಂಬರಿಗೆ ಫೋಟೋ ತೆಗೆದು ಸರಿಯಾದ ಕ್ರಮದಲ್ಲಿ ಕಳಿಸಿ. ವಿದ್ಯಾರ್ಥಿಯ ಸಹಿ ಬಿಳೆಯ ಹಾಳೆಯ ಮೇಲೆ ಹೆಸರು ಮಾತ್ರ ಇರಬೇಕು, ಅದನ್ನು ಗೀಚಬಾರದು. ಪ್ರಮುಖ ದಾಖಲಾತಿಗಳಲ್ಲಿ ಇನ್ನೊಂದು ಹದಿನಾಲ್ಕನೆಯದು, ವಿದ್ಯಾರ್ಥಿಯ ಬಾಲಕ ಬಾಲಕಿಯರಿದ್ದರೆ ಅವರ ಎಡಗೈ ಹೆಬ್ಬೆಟ್ಟಿನ ಗುರುತು ಬಿಳೆಯ ಹಾಳೆಯ ಮೇಲೆ ಕಳಿಸಬೇಕು. ಅದನ್ನು ಸಹ ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿ.
ಜಾತಿ ಪ್ರಮಾಣ ಪತ್ರ S C, S T, O B C ಪಂಗಡಕ್ಕೆ ಸೇರಿದರೆ ಜಾತಿ ಪ್ರಮಾಣ ಕ- ಪತ್ರ ಕಳಿಸಬೇಕಾಗುತ್ತದೆ. ಒ ಬಿ ಸಿ ಗುಂಪವರು ಎನ್ ಸಿ ಎಲ್ ಅಂದರೆ ಕೇಂದ್ರ ಸರ್ಕಾರದ ತಹಸೀಲ್ ಕಚೇರಿಯಿಂದ ಪಡೆದಿರುವಂಥ ಆ, ಜಾತಿ ಪ್ರಮಾಣ ಪತ್ರ ಅವರ ಹತ್ರ ಇದ್ದರೆ ಮಾತ್ರ ಅದು ಉಪಯುಕ್ತವಾಗಿರುತ್ತದೆ. ಅದು ವಿದ್ಯಾರ್ಥಿಯ ಹೆಸರಿನ ಮೇಲೆ ಇರಬೇಕು. ಹದಿನಾರನೆಯದಾಗಿ ಪ್ರಮುಖ ದಾಖಲಾತಿಗಳಲ್ಲಿ ವಿದ್ಯಾರ್ಥಿಯ ಡೊಮಿಸೈಲ್ ಸರ್ಟಿಫಿಕೇಟ್. ಆತ್ಮೀಯರೇ, ನಿಮಗೆ ಹೇಳಿದ್ದೆ, ಈ ಸಲ ಅರ್ಜಿಯಲ್ಲಿ ಅನೇಕ ಬದಲಾವಣೆಯನ್ನು ತರುತ್ತಿದ್ದಾರೆ. ಈ ಸಲ ಡೊಮಿಸೈಲ್ ಸರ್ಟಿಫಿಕೇಟ್ ಅಂದರೆ ವಿದ್ಯಾರ್ಥಿಯ ಹೆಸರಿನಿಂದ ಕೇಳಿರುತ್ತಾರೆ. ಅದು ತಂದೆ ಹೆಸರಿನಲ್ಲಿದ್ದರೂ ಸಹ ಅದನ್ನು ಸಹ ಅಪ್ಲೋಡ್ ಮಾಡಬಹುದು. ಆತ್ಮೀಯರೇ, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಎಂದು ಕರೆಯುತ್ತೇವೆ. ಇದು ಕಂದಾಯ ಇಲಾಖೆಯಿಂದ ಪಡೆದಿರಬೇಕು. ಬೆಂಗಳೂರಿನಲ್ಲಿ ನಾಡ ಕಚೇರಿಯಲ್ಲಿ ಅಥವಾ ಆನ್ಲೈನ್ ಮುಖಾಂತರ ಇದನ್ನು ಪಡೆಯಬಹುದು. ಇತರ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಇದನ್ನು ತಹಸೀಲ್ ಆಫೀಸ್ನಲ್ಲಿ ಇರುವಂಥ ಮಾಹಿತಿ ಕೇಂದ್ರದಲ್ಲಿ ಪಡೆಯಬಹುದು. ವಿದ್ಯಾರ್ಥಿಯ ತಂದೆ ತಾಯಿ ಸೈನ್ಯದಲ್ಲಿ, ನೌಕಾಪಡೆಯಲ್ಲಿ, ವಾಯುಪಡೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರೆ ಅಥವಾ ನಿವೃತ್ತಿಯನ್ನು ಹೊಂದಿದರೆ ಅದರ ಸೂಕ್ತ ಪ್ರಮಾಣ ಪತ್ರ ಅದನ್ನು ಬೇಕಾಗುತ್ತದೆ, ಅಪ್ಲೋಡ್ ಮಾಡಬೇಕಾಗುತ್ತದೆ. ಹದಿನೆಂಟನೆಯದಾಗಿ ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರವು ಸಹ ಅದನ್ನು ಸಹ ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿ. ಆತ್ಮೀಯರೇ, ಈ ಪ್ರಕಾರ ಕಳಿಸಿದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಮೇಲೆ ತೋರಿಸಿದ ದಾಖಲಾತಿಗಳನ್ನು ಮತ್ತು ದತ್ತಾಂಶಗಳನ್ನು ಒಂದು ಬಿಳೆ ಹಾಳೆಯ ಮೇಲೆ ಬರೆದು ಮತ್ತು ದಾಖಲಾತಿಗಳನ್ನು ಅವು ಅವುಗಳ ಫೋಟೋವನ್ನು ತೆಗೆದು ಅವುಗಳ ಇಮೇಜನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಹಾಕಿಕೊಡುತ್ತೇವೆ. ಆದ್ಮೇಲೆ ಈ ಸಲ ಮೊದಲು ಒ ಟಿ ಪಿ ಮೊಬೈಲಿಗೆ ಬರುತ್ತದೆ, ನಂತರ ಇಮೇಲಿಗೆ ಬರುತ್ತದೆ, ನಂತರ ಮತ್ತೆ ಒ ಟಿ ಪಿ ಮೊಬೈಲ್ ನಂಬರಿಗೆ ಬರುತ್ತದೆ. ಈ ಥರವಾಗಿ ಈ ಥರ ಅರ್ಜಿ ಭಾಳ ಕ್ಲಿಷ್ಟವಾಗಿ ಇರುತ್ತದೆ. ಆತ್ಮೀಯರೇ, ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಹಾಕಿಕೊಡುತ್ತೇವೆ. ಆತ್ಮೀಯರೇ, ವಸತಿ ಮತ್ತು ಆನ್ಲೈನ್ ತರಗತಿ ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಬೇಕಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಧನ್ಯವಾದಗಳು.